ಒಂಬತ್ತನೇ ತರಗತಿಯ ಇಂಗ್ಲೀಷ್ ವಿಷಯದ ಎಫ್ ಎ ಫೋರ್ ಟೆಸ್ಟ್ನ ಕ್ವಶನ್ ಪೇಪರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂಬತ್ತನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ಬರ್ತಕ್ಕಂತಹ F A four formative assessment number four ಈ ಒಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನ ಚರ್ಚೆ ಮಾಡ್ತಕ್ಕಂತಹ ಒಂದು ವಿಡಿಯೋ ಪಾಠ ಆಗಿರ್ತದೆ. ಇನ್ನು ಮುಂದಿನ ವಿಡಿಯೋಗಳು ಒಂಬತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆ ಎಂಬತ್ತು ಅಂಕಗಳಿಗೆ ಬರ್ತಕ್ಕಂತಹ ಎಲ್ಲ ಆರು ವಿಷಯದ ಪ್ರಶ್ನೆ ಪತ್ರಿಕೆಗಳನ್ನು ಇದೇ ರೀತಿಯಾಗಿ ಚರ್ಚೆಯನ್ನು ಮಾಡಲಾಗುವುದು. ಹಾಗಾಗಿ ಇಲ್ಲಿವರೆಗೂ ನಮ್ಮ ಚಾನೆಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಮುಂದೆ ಬರತಕ್ಕಂಥ ವಿಡಿಯೋಗಳನ್ನು ನಿಮ್ಮ ಮೊಬೈಲ್ನಲ್ಲಿ ನೀವು ನೋಡ್ಬೋದು. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಇಂಗ್ಲೀಷ್ ದ್ವಿತೀಯ ಭಾಷೆ ಇಂಗ್ಲೀಷ್ ಒಂಬತ್ತನೇ ತರಗತಿ ಮಾರ್ಕ್ಸ್ ಟ್ವೆಂಟಿ ಇರ್ತದೆ. ಡೇಟ್ ನಿಮ್ಮ ಎಕ್ಸಾಮ್ ಡೇಟ್ ನಿಮ್ಮ ಸ್ಕೂಲಲ್ಲಿ ಕೊಡ್ತಾರೆ. ಆಮೇಲೆ ಟೈಮ್ ಬಂದು ಸಿಕ್ಸ್ಟಿ ಮಿನಿಟ್ಸ್ ಅಂತ ಇದೆ, ಬಟ್ ಆ್ಯಕ್ಚುಲಾಗಿ ಅದು ಫಾರ್ಟಿ ಫೈವ್ ಮಿನಿಟ್ಸ್ ಇರ್ತದೆ. ಇಲ್ಲಿ main question number one, fill in the blank with appropriate tense form of the verb given in bracket. ಕೆಳಗೆ ಕೊಟ್ಟಿರ್ತಕ್ಕಂತಹ ಪ್ರಶ್ನೆಗೆ ಬ್ರ್ಯಾಕೆಟ್ನಲ್ಲಿ ನಿಮಗೆ ಟೆನ್ಸ್ ಫಾರ್ಮನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಟೆನ್ಸ್ ಫಾರ್ಮನ್ನು ನೀವು ಸರಿಯಾದ ರೀತಿಯಲ್ಲಿ ಬರಿಬೇಕಾಗಿರ್ತಕ್ಕಂಥದ್ದು. Question number one, Vishwanath is my friend. Vishwanath is my friend. He dash, ಇಲ್ಲಿ ಫಿಲ್ ಇನ್ the blank ಮಾಡಬೇಕು. ಏನನ್ನು ಬ್ಲ್ಯಾಂಕ್ ಮಾಡಬೇಕು ಅಂತಂದರೆ ಇಲ್ಲಿ ಬಿ ಪ್ಲಸ್ ವರ್ಕ್ ಅಂತ ಇದೆ. Vishwanath is my friend, he dash dash in bank ಅಂತಕ್ಕಂಥ ಪ್ರಶ್ನೆ ಆಗಿರೋದ್ರಿಂದ ಬಿ ಪ್ಲಸ್ ವರ್ಕ್ ಅಂತ ಇದೆ. ಸೊ ಇಲ್ಲಿ ಬಿ ಫಾರ್ಮ್ ಆಫ್ ವರ್ಬನ್ನು ನಾವು ಬರಿಬೇಕಾಗ್ತದೆ. ಹಾಗಾಗಿ ಈ ಒಂದು ಬಿಟ್ಟ ಸ್ಥಳದಲ್ಲಿ ನೀವು ಈ ಕೊಟ್ಟಿರ್ತಕ್ಕಂಥ ಸೆಂಟೆನ್ಸನ್ನು ಸ್ವಲ್ಪ ಅಬ್ಸರ್ವ್ ಮಾಡಿದರೆ ನಿಮಗಿಲ್ಲಿ ಈ ಸೆಂಟೆನ್ಸು ವಿಶ್ವನಾಥ್ is ಅಂತಕ್ಕಂಥದ್ದು ಪ್ರೆಸೆಂಟ್ ಟೆನ್ಸ್ನಲ್ಲಿ ಇರ್ತಕ್ಕಂಥ ಸೆಂಟೆನ್ಸ್ ಆಗಿರೋದ್ರಿಂದ ಇಲ್ಲಿ ಹಿ ಬಂದಾಗ ನಾವು ಈಸ್ ತೊಗೋಬೇಕು. ಆಮೇಲೆ ವರ್ಕ್ ವರ್ಕ್ ಅಂತಕ್ಕಂಥದ್ದನ್ನು ವರ್ಕಿಂಗ್ ಅಂತ ಬರಿಬೇಕಾಗ್ತದೆ. ಹಾಗಾಗಿ Vishwanath is my friend, he is working, he is working in a bank ಅಂತಕ್ಕಂಥದ್ದು ಈ ಪ್ರಶ್ನೆಗೆ ಉತ್ತರ ಆಗಿರ್ತದೆ. ಟೆಂತ್ ಕ್ಲಾಸಿಗೆ ಕೂಡ ಇದೇ ರೀತಿಯಾಗಿರ್ತಕ್ಕಂತಹ ಫಾರ್ಮ್ ಆಫ್ ವರ್ಬ್ಸ್ಗೆ ಒಂದು ಕ್ವಶನ್ ಬರ್ತದೆ. ಹಾಗಾಗಿ ನೀವು ಹತ್ತನೇ ಕ್ಲಾಸನ್ನು ಹತ್ತನೇ ಕ್ಲಾಸಿಗೆ ಬರ್ತಕ್ಕಂಥ ಪ್ರಶ್ನೆಯನ್ನು ಒಂಬತ್ತನೇ ಕ್ಲಾಸಿಗೆ ಪ್ರಿಪರೇಷನ್ ಮಾಡ್ಕೋಬೋದು. ಇನ್ನು ಮುಂದಿನ ಪ್ರಶ್ನೆ, the chief minister of Karnataka dash B plus leave for Delhi this evening ಅಂತಕ್ಕಂತಹ ಪ್ರಶ್ನೆ ಆಗಿರೋದ್ರಿಂದ ಸೇಮ್ ಇದು ಕೂಡ ಸೇಮ್ ಆಗಿರ್ತಕ್ಕಂಥದ್ದು. The chief minister of Karnataka dash B plus leave for Delhi this evening ಅಂತಕ್ಕಂತಹ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಈ ಒಂದು ಪ್ರಶ್ನೆಗೆ ನಾವು ಉತ್ತರವನ್ನು ನೋಡೋದಾದರೆ ಇಲ್ಲಿ ಈ ಪ್ರಶ್ನೆಗೆ ಕೂಡ ಉತ್ತರ Chief Minister of Karnataka singular ಫಾರ್ಮ್ನಲ್ಲಿರ್ತಕ್ಕಂಥದ್ದು, ಏಕವಚನದಲ್ಲಿರ್ತಕ್ಕಂಥದ್ದು. Chief minister ಅಂತಕ್ಕಂಥದ್ದು ಏಕವಚನದಲ್ಲಿದ್ದಾಗ ಇದು ಪ್ರೆಸೆಂಟ್ ಟೆನ್ಸ್ನಲ್ಲಿರೋದ್ರಿಂದ ಅಗೇನ್ is leave ಅಂತಕ್ಕಂಥದ್ದನ್ನು I N G form ಸೇರಿಸಿ ಲೀವಿಂಗ್ ಅಂತಕ್ಕಂತಹ ವರ್ಡನ್ನು ಬರಿಬೇಕಾಗ್ತದೆ. So the Chief Minister of Karnataka is leaving for Delhi this evening ಅಂತಕ್ಕಂಥದ್ದು ಈ ಪ್ರಶ್ನೆಗೆ ಉತ್ತರ ಆಗಿರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ question number three, encyclopedia dash give us basic information on every subject ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆ ಆಗಿರ್ತಕ್ಕಂಥದ್ದು. ಇಲ್ಲಿ ಕೂಡ ನಾವು ಬಿಟ್ಟ ಸ್ಥಳದಲ್ಲಿ ತುಂಬಬೇಕು. ಬ್ರ್ಯಾಕೆಟ್ನಲ್ಲಿ ಗಿವ್ ಅಂತ ಇದೆ. ಸೊ ಇಲ್ಲಿ encyclopedia dash us basic information on every subject ಅಂತಕ್ಕಂಥ ಪ್ರಶ್ನೆಗೆ ಇಲ್ಲಿ ಗಿವ್ ಅಂತಕ್ಕಂಥದ್ದನ್ನು ನಾವು ಗಿವ್ಸ್, ಯಾಕಂತಂದರೆ ಇದು ಎನ್ಸೈಕ್ಲೋಪೀಡಿಯಾ ಅಂತಕ್ಕಂಥದ್ದನ್ನು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನಲ್ಲಿ ನೋಡೋದಾದರೆ ಎನ್ಸೈಕ್ಲೋ ಸೈಕ್ಲೋಪೀಡಿಯಾ ನಮಗೆ ಸಿಂಗ್ಯುಲರ್ ಸೈಡ್ ಥರ್ಡ್ ಪರ್ಸನಲ್ಲಿ it ಅಂತಕ್ಕಂತಹ ಒಂದು ಪ್ರೊನೌನ್ ಬರ್ತದಲ್ಲ, ಅಲ್ಲಿ ಈ ಎನ್ಸೋ ಎನ್ಸೈಕ್ಲೋಪೀಡಿಯಾವನ್ನು ಸೇರಿಸಬಹುದು. ಹಾಗಾಗಿ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನಲ್ಲಿ third person he she it ಬಂದಾಗ ಮೇನ್ ವರ್ಬ್ಗೆ ಎಸ್ ಅಥವಾ ಎಸ್ ಅಥವಾ ಇ ಎಸ್ ಫಾರ್ಮ್ ಬರ್ತದೆ. ಹಾಗಾಗಿ encyclopedia gives us basic information on every subject. ಇನ್ನು main question number two, answer the following in two or three sentences each. ಕೆಳಕೊಟ್ಟಿರ್ತಕ್ಕಂತಹ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರ ಬರೀತಕ್ಕಂಥದ್ದು. ಕ್ವಶನ್ ನಂಬರ್ ಒನ್, ಪ್ರಶ್ನೆ ಸಂಖ್ಯೆ ಒಂದು ಏನಾಗಿದೆ ಅಂತಂದರೆ ಇಲ್ಲಿ which was the incident that changed Bhagat Singh's life ಅಂತಕ್ಕಂತಹ ಪ್ರಶ್ನೆ. ಭಗತ್ ಸಿಂಗ್ ಅವರ ಜೀವನವನ್ನು ಬದಲಾಯಿಸಿರ್ತಕ್ಕಂತಹ ಒಂದು ಘಟನೆ ಯಾವುದು ಅಂತಕ್ಕಂತಹ ಪ್ರಶ್ನೆಗೆ ಇದಕ್ಕೆ ಉತ್ತರ the incident was brutal attack by the police on veteran freedom fighter Lala Lajpat Rai at an anti British procession. ಈ ಬ್ರಿಟಿಷರ ವಿರುದ್ಧ ಪ್ರೊಸೆಷನ್ ಪ್ರೊಸೆಷನ್ ಅಂತಂದರೆ ಏನಪ್ಪ ಅಂತಂದರೆ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಅವರ ವಿರುದ್ಧ ಸ್ಟ್ರೈಕ್ ಮಾಡ್ತಕ್ಕಂತಹ ಅಥವಾ ಮೆರವಣಿಗೆಯನ್ನು ಹೋರಾಡ್ತಕ್ಕಂಥ ಸಂದರ್ಭದಲ್ಲಿ ರಾ ಲಾಲಾ ಲಜಪತ್ ರಾಯ್ ಅವರ ಮೇಲೆ ಒಂದು ಬ್ರೂಟಲ್ ಅಟ್ಯಾಕ್ ಬ್ರೂಟಲ್ ಅಟ್ಯಾಕ್ ಅಂತಂದರೆ ಒಂದು ರೀತಿಯಾಗಿರ್ತಕ್ಕಂಥ ಹಿಂಸಾತ್ಮಕವಾಗಿರ್ತಕ್ಕಂತಹ ಅಟ್ಯಾಕ್ ಆಗೋದರಿಂದ ಈ ಒಂದು ಇನ್ಸಿಡೆಂಟು ಯಾರಿಗೆ ಭಗತ್ ಸಿಂಗ್ ಅವರ ಮೇಲೆ ಭಾಳಷ್ಟು ಪರಿಣಾಮವನ್ನು ಬೀರ್ತದೆ ಅಂತಕ್ಕಂಥದ್ದು ಮೊದಲನೇ ಪ್ರಶ್ನೆಗೆ ಉತ್ತರ ಆಗಿರ್ತಕ್ಕಂಥ. ಸೆಕೆಂಡ್ ಕ್ವಶನ್ ನೋಡೋದಾದರೆ the second question is why should we blow conch of victory ಅಂತಕ್ಕಂತಹ ಈ ಒಂದು ಪ್ರಶ್ನೆಗೆ ಉತ್ತರ ಇನ್ನು question number three, what are the dreams of Abdul Kalam? Abdul Kalam ಅವರ ಆ ಕನಸುಗಳು ಏನಾಗಿದ್ದವು ಅಂತಕ್ಕಂತಹ ಪ್ರಶ್ನೆಗೆ ಅಬ್ದುಲ್ ಕಲಾಂ ಅವರ ಕನಸುಗಳು ಏನಾಗಿದ್ದವು ಅಂತಕ್ಕಂಥ ಪ್ರಶ್ನೆಗೆ ಉತ್ತರ Doctor Abdul Kalam's Abdul Kalam dreams of an Indian governed by noble leaders and by system where the work of scientists and technologies focuses on specific mission driven by goals relevant to common man ಅಂತಕ್ಕಂಥದ್ದು ಈ ಪ್ರಶ್ನೆಗೆ ಉತ್ತರ ಆಗಿರ್ತಕ್ಕ. Next question, question number four from supplementary reading. Why does Tom not like to go to school on Monday morning? Tom Monday morning ಯಾಕೆ ಸ್ಕೂಲಿಗೆ ಹೋಗಲಿಕ್ಕೆ ಇಷ್ಟಪಡೋದಿಲ್ಲ ಅಂತಕ್ಕಂತಹ ಪ್ರಶ್ನೆ. ಈ ಪ್ರಶ್ನೆಗೆ ಈ ಪ್ರಶ್ನೆಗೆ ಉತ್ತರ Tom doesn't like doesn't like to go to school on Monday morning because ಯಾಕಂತಂದರೆ it started another week week show suffering in school ಅಂತಕ್ಕಂತಹ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ ನೋಡೋದ question number five, what will never come again and why? ಯಾವುದು ಮತ್ತೆ ಬರೋದಿಲ್ಲ ಮತ್ತೆ ಯಾಕೆ ಅಂತಕ್ಕಂತಹ ಈ ಪ್ರಶ್ನೆಗೆ ಉತ್ತರ the this question is youth will never come again. ಯಾವುದು ಮರಳಿ ಬರೋದಿಲ್ಲ ಅಂತಂದರೆ ಯೂತ್ ಅಂತಕ್ಕಂಥದ್ದು ವಾಪಸ್ ಅಥವಾ ಮರಳಿ ಬರೋದಿಲ್ಲ. ಯಾಕಂತಂದರೆ if once it passed in our life, ನಮ್ಮ ಜೀವನದಲ್ಲಿ ಒಂದು ವೇಳೆ ಅದೇನಾದರೂ ಕಳೆದು ಹೋದರೆ ಅದು ವಾಪಸ್ ಮತ್ತೆ ಮರಳಿ ಬರೋದಿಲ್ಲ. ಯಾಕಂತಂದರೆ because it is already over, ಯಾಕಂತಂದರೆ ಅದು ಈಗಾಗಲೇ ಕಳೆದೋಗಿರ್ತಕ್ಕಂಥದ್ದು. And we cannot regain it later, ನಂತರದಲ್ಲಿ ನಾವು ಅದನ್ನು ಮರಳಿ ಪಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು ಈ ಪ್ರಶ್ನೆಗೆ ಉತ್ತರ. ಇನ್ನು ಮುಖ್ಯ ಪ್ರಶ್ನೆ ಮೂರು, main question number three, read each of the following extract and answer the questions given below. My name has become a symbol of Indian revolution. ಈ ಒಂದು ಹೇಳಿಕೆ ಎಕ್ಸ್ಟ್ರಾಕ್ಟ್ ನೋಡೋದಾದರೆ my name has become a symbol of Indian revolution, ಭಾರತೀಯ ಭಾರತೀಯ ಕ್ರಾಂತಿಗೆ ನನ್ನ ಹೆಸರು ಒಂದು ಗುರುತು ಗುರುತಾಗಿದೆ ಅಂತಕ್ಕಂಥದ್ದು ಇಲ್ಲಿ ಒಂದು ಹೇಳಿಕೆ ಇರ್ತಕ್ಕಂಥದ್ದು. ಈ ಮಾತನ್ನು ಯಾರು ಹೇಳಿದರು ಅಂತಕ್ಕಂತಹ ಪ್ರಶ್ನೆ. ಈ ಮೇಲಿನ ಮಾತನ್ನು who said this? ಆಮೇಲೆ why did he say so, ಅದೇ ರೀತಿಯಾಗಿ ಯಾಕೆ ಹೇಳಿದ್ರು? ಈ ಮೇಲಿನ ಹೇಳಿಕೆಯನ್ನು ಹೇಳಿದರಲ್ಲ, ಯಾಕೆ ಹೇಳಿ ಯಾರು ಹೇಳಿದರು, ಯಾಕೆ ಹೇಳಿದರು ಅಂತಕ್ಕಂತಹ ಪ್ರಶ್ನೆ. ಒಂದೊಂದು ಎಕ್ಸ್ಟ್ರಾಕ್ಟ್ಗೆ ಎರಡೇ ಪ್ರಶ್ನೆ ಇರ್ತಕ್ಕಂಥದ್ದು. ಇವುಗಳ ಉತ್ತರ ನೋಡೋದಾದರೆ, ಈ ಕೆಳಕೊಟ್ಟಿರ್ತಕ್ಕಂತಹ ಎಕ್ಸ್ಟ್ರಾಕ್ಟ್ನಲ್ಲಿ ಇರ್ತಕ್ಕಂಥ ಉತ್ತರಗಳನ್ನು ನೋಡೋದಾದರೆ, ಯಾರು ಹೇಳಿದ್ರು, who said this ಅಂತಕ್ಕಂಥದ್ದು ಈ ಒಂದು ಮೇಲಿನ ಸ್ಟೇಟ್ಮೆಂಟ್ಗೆ ಭಗತ್ ಸಿಂಗ್ ಸೇಡ್ this. ಈ ಮೇಲಿನ ಹೇಳಿಕೆಯನ್ನು ಭಗತ್ ಸಿಂಗ್ ಅವರು ಹೇಳಿರ್ತಕ್ಕಂಥದ್ದು. ಯಾಕೆ ಹೇಳಿದರು ಅಂತಕ್ಕಂಥ ಪ್ರಶ್ನೆಗೆ because he kept the spirit of freedom, ಸ್ವಾತಂತ್ರ್ಯದ ಉತ್ಸಾಹವನ್ನು ಉಳಿಸಿಕೊಳ್ತಕ್ಕಂಥದ್ದು, and longing for a change for better. Longing ಅಂತಂದರೆ ಇಲ್ಲಿ <clears throat> ಇಷ್ಟಪಡ್ತಕ್ಕಂಥದ್ದು, ಚೇಂಜ್ ಫಾರ್ ಬೆಟರ್. ಹಾಗಾಗಿ ಈ ಮಾತನ್ನು ಈ ರೀತಿಯಾಗಿ ಭಗತ್ ಸಿಂಗ್ ಅವರು ಹೇಳಿದರು ಅಂತಕ್ಕಂಥದ್ದು. ಎರಡನೇ ಎಕ್ಸ್ಟ್ರಾಕ್ಟ್ ನೋಡೋದಾದರೆ ಇಲ್ಲಿ I dream of an Indian governed by noble leaders ಅಂತಕ್ಕಂತಹ ಈ ಒಂದು ಸ್ಟೇಟ್ಮೆಂಟ್. ಇದಕ್ಕೆ ಫಸ್ಟ್ ಫಸ್ಟ್ ಪ್ರಶ್ನೆ ಏನಪ್ಪ ಅಂತಂದರೆ who does I refer to? ಈ ಹೇಳಿಕೆಯಲ್ಲಿ ಐ ಅಂತಕ್ಕಂಥಂದರೆ ನಾನು ಅಂತಕ್ಕಂಥದ್ದು ಬಂದಿರತಕ್ಕಂಥದ್ದು. ಹಾಗಾದರೆ ನಾನು ಅಂದರೆ ಯಾರು? ನೆಕ್ಸ್ಟ್ ಕ್ವಶನ್ ಏನಿದೆ, what are the dreams of him? ಹಾಗಾದರೆ ಅವರ ಕನಸುಗಳು ಏನೇನಾಗಿದ್ದವು ಅಂತಕ್ಕಂತಹ ಈ ಪ್ರಶ್ನೆಗೆ ಉತ್ತರವನ್ನು ನೋಡೋದ ಉತ್ತರ I refer to Doctor Abdul Kalam. I ಅಂತಂದರೆ ಯಾರಪ್ಪ ಅಂತಂದರೆ ಡಾಕ್ಟರ್ ಅಬ್ದುಲ್ ಕಲಾಂ ಆಗಿರ್ತಾರೆ. ಹಾಗಾದರೆ ಅವರ ಕನಸುಗಳು ಏನಾಗಿದ್ದವು ಅಂತಂದರೆ ಇಲ್ಲಿ the dreams are dreamt of a system where the work of scientists and technologists is focusing on specific mission driven by goals relevant to the common man ಅಂತಕ್ಕಂಥದ್ದು ಈ ಪ್ರಶ್ನೆಗೆ ಉತ್ತರ ಆಗಿರ್ತದೆ. ಇನ್ನು ಮುಂದಿನ ಪ್ರಶ್ನೆ, ಕಂಪ್ಲೀಟ್ the poem. ಮೂರು ಅಂಕಗಳಿರ್ತಕ್ಕಂತಹ ಪದ್ಯವನ್ನು ಕಂಪ್ಲೀಟ್ ಮಾಡಿರಿ ಅಂತ ಇದೆ. ಪದ್ಯ ಸ್ಟಾರ್ಟ್ ಆಗೋದು ದಿಸ್ದಿಂದ ಸ್ಟಾರ್ಟ್ ಆಗಿ ಫಸ್ಟ್ ಲೈನ್ ಡ್ಯಾಶ್ ಇರ್ತದೆ, second line dash, third line dash and fourth line dash. Last ನಿಮಗೆ ಕೊನೆಯ ಲೈನ್ಗೆ, ನಾಲ್ಕನೇ ಲೈನ್ಗೆ ಕೊನೆಯ ಪದ ಲಾಸ್ಟ್ ಆಗಿರ್ತದೆ. ಹಾಗಾಗಿ ಈ ಪದ್ಯವನ್ನು ಪೂರ್ಣಗೊಳಿಸ್ತಕ್ಕಂಥದ್ದು ಫಾರ್ ತ್ರೀ ಮಾರ್ಕ್ಸ್ಗೆ ಇರ್ತಕ್ಕಂತಹ ಪ್ರಶ್ನೆ. ಇದರ ಉತ್ತರವನ್ನು ನೋಡೋಣ. ಉತ್ತರ ನೋಡೋದಾದರೆ ಮೊದಲನೆಯ ಲೈನ್ ನಮಗೆ this is the hour of song and dance for blissful freedom is our ours at last ಅಂತಕ್ಕಂಥದ್ದು ಈ ಪದ್ಯವನ್ನು ಪೂರ್ಣಗೊಳಿಸ್ತಕ್ಕಂಥದ್ದು. ಹಾಗಾಗಿ ಇಲ್ಲಿಯವರೆಗೂ ವಿದ್ಯಾರ್ಥಿಗಳೇ ನಾವು ಒಂಬತ್ತನೇ ತರಗತಿ ಎಫ್ ಎ ಫೋರ್ ಪ್ರಶ್ನೆ ಪತ್ರಿಕೆಯನ್ನು ಉತ್ತರಗಳ ಸಹಿತ ಚರ್ಚೆ ಮಾಡಿದ್ದೀವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯ ಇಂಗ್ಲೀಷ್, ಕನ್ನಡ, ಹಿಂದಿ, ಗಣಿತ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯಗಳನ್ನು ಇದೇ ರೀತಿಯಾಗಿ ಎಂಬತ್ತು ಅಂಕಗಳಿಗೆ ಚರ್ಚೆ ಮಾಡ್ತಾ ಇರೋದರಿಂದ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. Good luck and all the best.